ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಒಂದು ಹೊಸ ಯೋಜನೆಯನ್ನು ಜಾರಿಗೊಳಿಸಿದೆ. ಇದೇ ಒಂದು ಡಿಸೆಂಬರ್ ತಿಂಗಳ ಒಂಬತ್ತನೇ ತಾರೀಕಿನಂದು ನಮ್ಮ ಮೋದಿಯವರು ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಈ ಯೋಜನೆಯ ಮೂಲಕ ಮಹಿಳೆಯರಿಗೆ ಪ್ರತಿ ತಿಂಗಳು ಸಹ ಏಳು ಸಾವಿರ ಹಣವನ್ನು ಪಡ್ಕೋಬೋದು. ಹಾಗಾದರೆ ಈ ಯೋಜನೆ ಯಾವುದು, ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಅರ್ಹತೆ ಇರಬೇಕು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, ಹಾಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾವ ರೀತಿ ಅಪ್ಲೈ ಮಾಡಬೇಕು, ಈ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಈ ಯೋಜನೆಯ ಹೆಸರು ಬಂದು ಎಲ್ I C Bima Sakhi ಯೋಜನೆ. ಈ ಯೋಜನೆ ಮಹಿಳೆಯರಿಗೆ ಮಾತ್ರ. ಎಸ್ ಎಸ್ ಎಲ್ ಸಿ ಪಾಸಾದಂತಹ ಎಲ್ಲ ಮಹಿಳೆಯರು ಈ ಯೋಜನೆಗೆ ನೀವು ಅಪ್ಲೈಯನ್ನು ಮಾಡ್ಬೋದು. ಈ ಯೋಜನೆಯಲ್ಲಿ ಹೌಸ್ ವೈಫು, ನೀವೀಗ ನಿರುದ್ಯೋಗಿಗಳಾಗಿರ್ಬೋದು ಅಥವಾ ನೀವು ಬೇರೆ ಏನಾದರೂ ವ್ಯಾಪಾರ ಮಾಡ್ತಾಯಿದ್ರು, ಏನು ಕೆಲಸ ಮಾಡ್ತಾಯಿದ್ರು ಸಹ ಎಲ್ಲರೂ ಸಹ ಈ ಯೋಜನೆಗೆ ಎಲಿಜಿಬಲ್ ಇರ್ತಾರೆ. ಆದರೆ ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾಗಿರಬೇಕು, ಅಂತಹ ಮಹಿಳೆಯರು ಮಾತ್ರ ಈ ಯೋಜನೆಗೆ ಎಲಿಜಿಬಲ್ ಇರ್ತಾರೆ. ಈ L I C Bima Sakhi ಯೋಜನೆಗೆ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಮೂರು ವರ್ಷಗಳವರೆಗೆ ಸ್ಟೈಪೆಂಡರಿ ಅಮೌಂಟನ್ನು ಕೊಡ್ತಾರೆ. ಪ್ರತಿ ತಿಂಗಳು ಇಲ್ಲಿ ಒಂದೊಂದು ವರ್ಷಕ್ಕೂ ಚೇಂಜ್ ಆಗ್ತಾ ಹೋಗುತ್ತೆ ಈ ಒಂದು ಸ್ಟೈಪೆಂಡ್ ಅಮೌಂಟು. ಮೊದಲನೇ ವರ್ಷ ನಿಮಗೆ ಪ್ರತಿ ತಿಂಗಳು ಏಳು ಸಾವಿರ ಸ್ಟೈಪೆಂಡ್ ಅಮೌಂಟ್ ಬರುತ್ತೆ. ಎರಡನೇ ವರ್ಷ ಆರು ಸಾವಿರ ಪ್ರತಿ ತಿಂಗಳು ಸ್ಟೈಪೆಂಡ್ ಅಮೌಂಟು ಬರ್ತಾ ಹೋಗುತ್ತೆ. ಹಾಗೆ ಮೂರನೇ ವರ್ಷ ಐದು ಸಾವಿರ ಹಣವನ್ನು ಹಾಕ್ತಾರೆ ಪ್ರತಿ ತಿಂಗಳು. ಈ ಮೂರು ವರ್ಷಗಳು ಆದಮೇಲೆ ನಿಮಗೆ ಯಾವುದೇ ಸ್ಟೈಪಂಡ್ ಅಮೌಂಟು ಬರೋದಿಲ್ಲ. ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಏಜ್ ಪ್ರೂಫು, ಹಾಗೆ ಅಡ್ರೆಸ್ ಪ್ರೂಫು, ನಾ ಮೂರನೇದಾಗಿ ನಿಮ್ಮ ಎಜುಕೇಷನ್ ಪ್ರೂಫು. ಈಗ ಮಾರ್ಕ್ಸ್ ಕಾರ್ಡ್, ನಿಮ್ಮ ಎಜುಕೇಷನ್ ಏನಾಗಿದೆ ಆ ಒಂದು ಮಾರ್ಕ್ಸ್ ಕಾರ್ಡನ್ನು ನೀವು ಸಬ್ಮಿಟ್ ಮಾಡಬೇಕು. ಇದರ ಜೊತೆಯಲ್ಲಿ ಪಾಸ್ಪೋರ್ಟ್ ಅಳತೆಯ ಒಂದು ಫೋಟೋನು ಸಹ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ ಅಪ್ಲಿಕೇಶನ್ ಹಾಕಬೇಕಾದ್ರೆ. ನೆಕ್ಸ್ಟ್ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಅರ್ಹತೆ ಇರಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಮಹಿಳೆಯರು ಆಗಿರಬೇಕು, ಎರಡನೇದು ನಿಮ್ಮ ಎಜುಕೇಷನ್ ಬಂದು ಟೆಂತ್ ಪಾಸ್ ಆಗಿರಬೇಕು, ಮೂರನೇದು ವಯೋಮಿತಿ ಬಂದು ಹದಿನೆಂಟು ವರ್ಷ ಕನಿಷ್ಠ, ಗರಿಷ್ಠ ಎಪ್ಪತ್ತು ವರ್ಷ ಆಗಿರಬೇಕು. ನೆಕ್ಸ್ಟ್ ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಯಾರೆಲ್ಲ ಅರ್ಹರಲ್ಲ ಅಂತ ನೋಡೋದಾದರೆ, ಈಗಾಗಲೇ ಆಲ್ರೆಡಿ L I C agent ಆಗಿದ್ದರೆ ನೀವು ಅಂಥವರು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಎಲ್ ಐ ಸಿ ಆಫೀಸ್ನಲ್ಲಿ ಕೆಲಸ ಮಾಡ್ತಾಯಿದ್ರು ಸಹ ಅಂಥವರು ಸಹ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿವೃತ್ತಿ ಉದ್ಯೋಗಿ ಅಥವಾ ಈಗಾಗಲೇ ನೀವು ಮರು ನೇಮಕ, ಈಗಾಗಲೇ ಏಜೆಂಟ್ ಆಗಿದ್ದು ಈಗ ಇನ್ನೊಂದು ಸಲ ಏಜೆಂಟ್ ಆಗಬೇಕು ಅಂತ ಅಂದರೆ ಅಂಥವರಿಗೂ ಸಹ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ನೆಕ್ಸ್ಟು ಈಗಾಗಲೇ ನೀವು ಎಲ್ ಐ ಸಿ ಏಜೆಂಟ್ ಆಗಿದ್ದು ಮತ್ತೆ ಈ ಒಂದು ಎಮ್ ಸಿ ಎ ಅಂದರೆ ಮಹಿಳಾ ಕೆರಿಯರ್ ಏಜೆಂಟ್ ಆಗಿ ಮತ್ತೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಸಾಧ್ಯ ಇರೋದಿಲ್ಲ. ಈ L I C Bima Sakhi ಯೋಜನೆಗೆ ಅಪ್ಲೈ ಮಾಡಿದ್ಮೇಲೆ ನಿಮಗೆ ಈ ಒಂದು ಯೋಜನೆಯ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ. ಟ್ರೈನಿಂಗ್ ಆದಮೇಲೆ ಎಕ್ಸಾಮು ಸಹ ಇರುತ್ತೆ. I R D A I ಅಂತ ಈ ಎಕ್ಸಾಮಲ್ಲಿ ಪಾಸ್ ಆದರೆ ನಿಮಗೆ ಮಹಿಳಾ ಏಜೆಂಟ್ ಕೋಡ್ ಅಂತ ಸಿಗುತ್ತೆ. ಈ ಕೋಡ್ ಮೂಲಕ ನೀವು ಇನ್ಶೂರೆನ್ಸ್ಗಳನ್ನು ಮಾಡಿಸ್ಬೋದು. ಒಂದು ವರ್ಷಕ್ಕೆ ನೀವು ಇಪ್ಪತ್ನಾಲ್ಕು ಇನ್ಶೂರೆನ್ಸನ್ನು ಮಾಡಿಸಿದ್ದೀರಾ ಅಂದರೆ ನಿಮಗೆ ನಲವತ್ತೆಂಟು ಸಾವಿರ ಕಮಿಷನ್ ಸಿಗುತ್ತೆ. ಈಗ ಏಳು ಸಾವಿರ ಏನು ಬರುತ್ತೆ ಪ್ರತಿ ತಿಂಗಳು, ಏಳು ಸಾವಿರ ಬಿಟ್ಟು ಕಮಿಷನ್ನು ನಲವತ್ತೆಂಟು ಸಾವಿರ ಸಿಗುತ್ತೆ. ಎರಡನೇ ವರ್ಷ ನೀವು ಪ್ರತಿ ತಿಂಗಳು ಆರು ಸಾವಿರ ಸ್ಟೈಪಂಡ್ ಅಮೌಂಟನ್ನು ಪಡ್ಕೋಬೇಕು ಅಂತಂದರೆ ಈಗ ಇಪ್ಪತ್ನಾಲ್ಕು ಪಾಲಿಸೀಸನ್ನು ಏನು ಮಾಡಿಸಿರ್ತೀರಾ, ಆ ಪಾಲಿಸೀಸಲ್ಲಿ ಈಗ ಅರವತ್ತೈದು ಪರ್ಸೆಂಟ್ ಮೆಂಬರ್ಸ್ ಏನಾದರೂ ರಿನ್ಯೂವಲ್ ಮಾಡಿಸಿದ್ರು ಅಂದರೆ ಆಗ ನಿಮಗೆ ಆರು ಸಾವಿರ ಹಣ ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ ಎರಡನೇ ವರ್ಷ. ಅದೇ ರೀತಿ ಮೂರನೇ ವರ್ಷವೂ ಸಹ ಈಗ ಎರಡನೇ ವರ್ಷದಲ್ಲಿ ಯಾರೆಲ್ಲ ರಿನ್ಯೂವಲ್ ಮಾಡಿಸಿದ್ರು ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಮೆಂಬರ್ಸು ಮತ್ತು ಮೂರನೇ ವರ್ಷ ಪಾಲಿಸೀಸನ್ನು ರಿನ್ಯೂವಲ್ ಮಾಡಿಸಿದ್ರೆ ಆಗ ನಿಮಗೆ ಪ್ರತಿ ತಿಂಗಳು ಐದು ಸಾವಿರ ಸ್ಟೈಪಂಡ್ ಅಮೌಂಟು ಮೂರನೇ ವರ್ಷ ಸಿಗುತ್ತಾ ಹೋಗುತ್ತೆ. ಮೂರನೇ ವರ್ಷ ಆದಮೇಲೆ ನಿಮಗೆ ಸ್ಟೈಪಂಡ್ ಅಮೌಂಟ್ ಬರೋದು ಸ್ಟಾಪ್ ಆಗುತ್ತೆ. ಮೂರನೇ ವರ್ಷ ಕಂಪ್ಲೀಟ್ ಆದ ನಂತರ I R D A I ವತಿಯಿಂದ ನಿಮಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಈ ಎಕ್ಸಾಮಲ್ಲಿ ನೀವು ಟೆಂತ್ ಆಗಿರೋರು ಪಾಸ್ ಆದರೆ ನಿಮಗೆ ಎಲ್ ಐ ಸಿ agent ಜಾಬನ್ನು ಕೊಡ್ತಾರೆ. ಹಾಗೆ ನಿಮ್ದೇನಾದರೂ ಈಗ ಗ್ರಾಜ್ಯುಯೇಟ್ ಆಗಿದೆ ಅಂತಂದರೆ ಅಂಥವರು ಈಗ ಈ I R D I ಎಕ್ಸಾಮಲ್ಲಿ ಪಾಸ್ ಆದರೆ ನಿಮಗೆ L I C development officer ಆಗಿ ಜಾಬನ್ನು ಕೊಡ್ತಾರೆ. ಅಂದರೆ ನೀವು ಇಲ್ಲಿ ಎಲ್ ಐ ಸಿ ಆಫೀಸಲ್ಲಿ ಪರ್ಮನೆಂಟ್ ಜಾಬನ್ನು ಪಡ್ಕೋಬೋದು. ನೆಕ್ಸ್ಟ್ ಈ ಸ್ಕೀಮ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂದರೆ ನೀವು ಎಲ್ ಐ ಸಿ ಆಫೀಸ್ ಹತ್ರ ಹೋಗಿ ಡೈರೆಕ್ಟಾಗಿನೂ ಅಪ್ಲೈ ಮಾಡ್ಬೋದು ಅಥವಾ ಮೊಬೈಲಲ್ಲೇನೂ ಅಪ್ಲೈ ಮಾಡ್ಬೋದು. ಇಲ್ಲಿ ಗೂಗಲಲ್ಲಿ L I C B Bima Sakhi scheme ಅಂತ ಟೈಪ್ ಮಾಡಿದ್ರೆ ನಿಮಗೆ ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಈ ಒಂದು ಅಫಿಷಿಯಲ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಈ ಪೇಜಲ್ಲಿ ಎಲ್ಲ ಇನ್ಫಾರ್ಮೇಷನು ಇರುತ್ತೆ. ನೀವು ಬೇಕಿದ್ರೆ ಇನ್ನೊಂದ್ಸಲ ನೋಡ್ಕೋಬೋದು. ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಕೆಳಗಡೆ click here for Bima Sakhi scheme ಅಂತ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನೆಕ್ಸ್ಟ್ ಓಕೆ ಅಂತ ಕೊಡಿ. ಇಲ್ಲಿ ಓಕೆ ಅಂತ ಕೊಟ್ಟ ಮೇಲೆ ನಿಮಗೆ ಅಪ್ಲಿಕೇಶನ್ ಪೇಜು ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲನೂ ಸಹ ಫಿಲ್ ಮಾಡಬೇಕಾಗಿರುತ್ತೆ. ಮೊದಲನೇದಾಗಿ ನಿಮ್ಮ ನೇಮ್ ಕೇಳುತ್ತೆ, ಹಾಗೆ ಜೆಂಡರು ಇಲ್ಲಿ ನ್ಯಾಷನಾಲಿಟಿ ಆಟೋಮೆಟಿಕ್ ತಗೊಂಡಿರುತ್ತೆ. ನೆಕ್ಸ್ಟು ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡಬೇಕು. Next mobile number, email I D, address ಹಾಗೆ ಪಿನ್ ಕೋಡು ಎಲ್ಲದನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿ. ಇದಾದಮೇಲೆ ನೀವು ಈಗಾಗಲೇ ಎಲ್ ಐ ಸಿ ಏಜೆಂಟ್ ಆಗಿದ್ದೀರಾ ಅಂತ ಕೇಳುತ್ತೆ. ಇಲ್ಲಿ ಎಸ್ ಆಗಿದ್ರೆ ಎಸ್ ಅಂತ ಕೊಡಿ, ನೋ ಆಗಿದ್ರೆ ನೋ ಅಂತ ಕೊಡಿ. ನೆಕ್ಸ್ಟು ಕ್ಯಾಪ್ಚಾ ಇರುತ್ತೆ. ಕ್ಯಾಪ್ಚಾನ ಕರೆಕ್ಟಾಗಿ ಎಂಟ್ರಿ ಮಾಡಿದ್ರೆ ಮಾತ್ರ ನಿಮಗೆ ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಕೊಟ್ಮೇಲೆ captcha verified for submission successful ಅಂತ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಸೆಲೆಕ್ಟ್ ಸ್ಟೇಟ್ ಅಂತ ಬರುತ್ತೆ. ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಫಾರ್ ಸಿಟಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಕರ್ನಾಟಕ ಸ್ಟೇಟಲ್ಲಿ ಯಾವ್ಯಾವ ಸಿಟಿನಲ್ಲಿ ಎಲ್ ಐ ಸಿ ಆಫೀಸ್ ಇದೆ ಅಂತ ಇಲ್ಲಿ ತೋರಿಸುತ್ತೆ. ಇದರಲ್ಲಿ ನಿಮಗೆ ಯಾವುದು ನಿಯರ್ ಇರುತ್ತೆ, ಈಗ ಬೆಂಗಳೂರು ಒನ್ ಅಂತ ಅಂದರೆ ಬೆಂಗಳೂರು ಟು ಇದರಲ್ಲಿ ಅಥವಾ ಬೆಳಗಾವಿ, ಈ ರೀತಿ ನೀವು ಯಾವ ಒಂದು ಸಿಟಿಯನ್ನು ಸೆಲೆಕ್ಟ್ ಮಾಡ್ತೀರೋ ಆ ಒಂದು ಸಿಟಿನಲ್ಲಿ ನೆಕ್ಸ್ಟು ಯಾವ್ಯಾವ ಬ್ರಾಂಚ್ ಇವೆ ಅಂತ ಇಲ್ಲಿ ಒಂದೊಂದಾಗಿ ಶೋ ಆಗ್ತಾ ಹೋಗುತ್ತೆ. ಇದರಲ್ಲಿ ನೀವು ಒಂದು ಮಿನಿಮಮ್ ಅನ್ನ ಸೆಲೆಕ್ಟ್ ಮಾಡ್ಬೋದು, ಹಾಗೆ ಮ್ಯಾಕ್ಸಿಮಮ್ ಮೂರು ಬ್ರಾಂಚಸ್ ಅನ್ನ ಸೆಲೆಕ್ಟ್ ಮಾಡ್ಬೋದು. ಒಂದು ಅಥವಾ ಮೂರು ಬ್ರಾಂಚ್ ಅನ್ನ ಸೆಲೆಕ್ಟ್ ಮಾಡಿದ್ಮೇಲೆ ಸಬ್ಮಿಟ್ ಲೀಡ್ ಫಾರಮ್ ಅಂತ ಇದೆ. ಈ ಒಂದು ಫಾರಮ್ ಮೇಲೆ ನೀವು ಸಬ್ಮಿಟ್ ಕೊಟ್ಟಿದ್ದೀರಾ ಅಂತ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗುತ್ತೆ.
ಇಲ್ಲಿ thank you for submitting, ನೀವು ಸಬ್ಮಿಟ್ ಮಾಡೋದಕ್ಕೆ thanks, ನಮ್ಮ ಏಜೆಂಟು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಬರುತ್ತೆ. ಈ ರೀತಿ ಸಬ್ಮಿಟ್ ಮಾಡಿದ್ಮೇಲೆ ಆ ಏಜೆಂಟು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ ಅಂತ ಹೇಳ್ತಾರೆ. ಅಥವಾ ನಿಮ್ಮ ಇಮೇಲ್ಗೂ ಮೆಸೇಜನ್ನು ಬರ್ಬೋದು. ಅಲ್ಲಿವರೆಗೂ ಸಹ ವೆಯ್ಟ್ ಮಾಡಬೇಕಾಗಿರುತ್ತೆ. ಅಥವಾ ನಿಮ್ಮ ಎಲ್ ಐ ಸಿ ಆಫೀಸ್ ನಿಮಗೆ ಹತ್ರದಲ್ಲಿ ಯಾವುದಾದ್ರೂ ಇದೆ ಅಂತ ಅಂದರೆ ಅಲ್ಲಿ ಹೋಗಿ ನೀವು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನನ್ನು ಪಡ್ಕೋಬೋದು.